ಬ್ರಾಹ್ಮಿ ಮುಹೂರ್ತವನ್ನು ಶ್ರೇಷ್ಠ ಎನ್ನುವುದು ಹಿಂದೂ ಶಾಸ್ತ್ರಗಳಲ್ಲಿ, ಯೋಗ ಮತ್ತು ಆಯುರ್ವೇದದಲ್ಲಿ ಹೆಚ್ಚು ಮಹತ್ವ ಪಡೆದಿದೆ. ಇದಕ್ಕೆ ಹಲವು ಕಾರಣಗಳಿವೆ. 1. ಪ್ರಾಕೃತಿಕ ಶಾಂತಿಯ ಕಾಲ. ಬ್ರಾಹ್ಮಿ ಮುಹೂರ್ತವು ಸೂರ್ಯೋದಯಕ್ಕಿಂತ ಸುಮಾರು 1.5ರಿಂದ 2 ಗಂಟೆಗಳ ಮೊದಲು, ಅಂದರೆ ಸುಮಾರು ಬೆಳಿಗ್ಗೆ ಮಧ್ಯರಾತ್ರಿ 3 ಗಂಟೆ 30 ನಿಮಿಷರಿಂದ ಬೆಳಗಿನ ಜಾವ 5 ಗಂಟೆ 30 ನಿಮಿಷ ಇರುತ್ತದೆ. ಈ ಸಮಯದಲ್ಲಿ ಪ್ರಕೃತಿ ಬಹುಶಃ ಶಾಂತವಾಗಿರುತ್ತದೆ, ಗಾಳಿಯು ತಾಜಾ ಆಗಿರುತ್ತದೆ. 2. ಮನಸ್ಸು ಶುದ್ಧವಾಗಿರುತ್ತದೆ. ಈ ಸಮಯದಲ್ಲಿ ಮನಸ್ಸು ಶಾಂತವಾಗಿರುತ್ತದೆ, ಅಲಸತೆಯಿಲ್ಲದೆ ಚಿಂತನ ಶಕ್ತಿ ಹೆಚ್ಚಿರುತ್ತದೆ. ಧ್ಯಾನ, ಪಠಣ, ಸ್ವಂತ ಅಧ್ಯಯನಕ್ಕೆ ಇದು ಅತ್ಯುತ್ತಮ ಸಮಯ. 3. ಆರೋಗ್ಯದ ದೃಷ್ಟಿಯಿಂದ. ಆಯುರ್ವೇದದ ಪ್ರಕಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುದ್ಧವಾದ ಗಾಳಿಯಲ್ಲಿ ಉಸಿರೆಳೆದರೆ ಶ್ವಾಸಕೋಶಗಳು ಶುದ್ಧವಾಗುತ್ತವೆ, ದೇಹಕ್ಕೆ ನೈಸರ್ಗಿಕ ತಾಜಾತನ ನೀಡುತ್ತದೆ. 4. ಸಾತ್ವಿಕ ಶಕ್ತಿ ಅಧಿಕವಾಗಿರುತ್ತದೆ. ಈ ಕಾಲದಲ್ಲಿ ಸಾತ್ವಿಕ ಗುಣ ಹೆಚ್ಚು ಬಲವಾಗಿ ಉಂಟಾಗಿರುತ್ತದೆ. ಅರ್ಥಾತ್ ಶುದ್ಧತೆ, ಶಾಂತಿ, ಜ್ಞಾನ ಇವು ಹೆಚ್ಚಿರುತ್ತವೆ. ಆದ್ದರಿಂದ ಅಧ್ಯಾತ್ಮದ ಅಭ್ಯಾಸಗಳು, ಧ್ಯಾನ, ಜಪ, ಪಠಣ ಹೆಚ್ಚು ಪರಿಣಾಮಕಾರಿಯಾಗಿ ನಡೆಯುತ್ತವೆ. 5. ಅಧ್ಯಯನಕ್ಕೆ ಶ್ರೇಷ್ಠ. ವಿದ್ಯಾರ್ಥಿಗಳಿಗೆ ಈ ಸಮಯದಲ್ಲಿ ಅಧ್ಯಯನ ಮಾಡಿದರೆ ಒಳ್ಳೆಯದು. ಇದಕ್ಕಾಗಿ ವೇದಗಳು, ಶಾಸ್ತ್ರಗಳು, ಗುರುಪರಂಪರೆ ಈ ಮುಹೂರ್ತವನ್ನು ದೇವತೆಯ ಕಾಲ ಎಂದು ಭಾವಿಸುತ್ತವೆ.